ಬಾಲ್ಯದ ಜೀವನದ ಸಿಹಿ ನೆನಪುಗಳು. ಒಂದು ಸುಂದರ ಮನೆ. ಆ ಮನೆಯಲ್ಲಿ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ತಮ್ಮ ಎಲ್ಲರೊಂದಿಗೂ ಅತ್ಯಂತ ಸಂತೋಷವಾಗಿದ್ದೆವು. ಚಿಕ್ಕವರಿದ್ದಾಗ ಹಾಳೆಯಿಂದ ಬೋಟನ್ನು ಮಾಡಿ ನೀರಲ್ಲಿ ಬಿಡ್ತಾ ಇದ್ವಿ. ನನ್ನ ಬೋಟು ತೇಲಿಕೊಂಡು ಹೋಗ್ತಾ ಇದೆ, ನಿನ್ನ ಬೋಟು ನೀರಿನಲ್ಲಿ ಮುಳುಗಿ ಹೋಯಿತು ಅಂತ ಜಗಳ ಮಾಡ್ತಾ ಇದ್ವಿ, ಸಂತೋಷ ಪಡ್ತಾ ಇದ್ವಿ. ಆಪ್ತ ಮಿತ್ರರೊಂದಿಗೆ ಮಳೆಯಲ್ಲಿ ತೋಯಿಸಿಕೊಂಡು ಹೋಗ್ತಾ ಇದ್ವಿ. ಒಂದೇ ಕೊಡೆ ಇದ್ರೂ ಮೂರು ಜನ ನಾಲ್ಕು ಜನ ಒಂದೇ ಕೊಡೆಯಲ್ಲಿ ಸೇರಿಕೊಂಡು ಮಳೆಯಲ್ಲಿ ನೆನೆದುಕೊಂಡು ಹೋಗ್ತಾ ಇದ್ವಿ. ಮೊದಲಿಗೆ ಬಂದ ಟಿ ವಿಗೆ ಆ್ಯಂಟೆನಾಗಳಿರ್ತಾ ಇದ್ವು. ಅದು ಗಾಳಿಗೆ ಆಚೆ ಈಚೆ ತಿರುಗಾಡಿದರೆ ಕೆಳಗಡೆ ದೂರದರ್ಶನ, ಡಿ ಡಿ ಚಂದನ ಬರ್ತಾನೆ ಇರಲಿಲ್ಲ. ಅದನ್ನು ಸರಿಪಡಿಸ್ತಾ ಇದ್ವಿ. ಮನೆಯಲ್ಲಿಯೇ ಇರುವಂತಹ ಹಾಸಿಗೆ ದಿಂಬುಗಳನ್ನು ಉಪಯೋಗಿಸಿ ವಾಹನವನ್ನು ಓಡಿಸ್ತಾ ಇದ್ವಿ, ಕಾರನ್ನು ಚಲಾಯಿಸ್ತಾ ಇದ್ವಿ, ಜೀವನವನ್ನು ಆನಂದಿಸ್ತಾ ಇದ್ವಿ. ಅದೆಂತಹ ಆನಂದ ಅದು. ವಾರದಲ್ಲಿ ಒಮ್ಮೆಯಾದರೂ ಹತ್ತಿರ ಇರುವಂತಹ ಪಾರ್ಕಿಗೆ ಹೋಗ್ತಾ ಇದ್ವಿ. ನಮ್ಮ ಮಿತ್ರರೊಂದಿಗೆ, ಉಳಿದ ಮಿತ್ರರೊಂದಿಗೂ ಸೇರಿ ಆನಂದಿಸ್ತಾ ಇದ್ವಿ, ಆಟಗಳನ್ನು ಆಡ್ತಾ ಇದ್ವಿ. ಆ ದಿನಗಳು ಎಲ್ಲಿ ಉರುಳಿದವು? ಮೊದಲೇ ಮನೆಯಲ್ಲಿ ನೀರಿರ್ತಾ ಇರಲಿಲ್ಲ. ಅದರಲ್ಲೂ ಕೂಡ ನಳ ಬಂದಾಗ ಅದರ ನೀರಿನೊಂದಿಗೆ ಆಟ ಆಡ್ತಾ ಇದ್ವಿ, ನೆನೆದುಕೊಳ್ತಾ ಇದ್ವಿ. ಕೆಮ್ಮು, ನೆಗಡಿ, ಜ್ವರ ಬಂದಾಗ ಹಿರಿಯರಿಂದ ಬೈಸಿಕೊಳ್ತಾ ಇದ್ವಿ. ಹಿರಿಯರೊಂದಿಗೆ, ಶಿಕ್ಷಕರೊಂದಿಗೆ, ಅಜ್ಜಿಯೊಂದಿಗೆ ನೆರಳಿನ ಆಟವನ್ನು ಆಡ್ತಾ ಇದ್ವಿ. ಆ ಆಟದಲ್ಲಿ ಎಷ್ಟೊಂದು ಸಂತೋಷವಿತ್ತು, ಆನಂದವಿತ್ತು. ಆ ಹಿರಿಯರ ಮಾರ್ಗದರ್ಶನ ಅಷ್ಟೊಂದು ಪವಿತ್ರವಾಗಿತ್ತು. ಮನೆಯಲ್ಲಿರುವಂತಹ ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ನಾವು ಮಕ್ಕಳಾಗಿ ಮಂಗನ ರೀತಿಯಲ್ಲಿ ಆಟವನ್ನು ಆಡ್ತಾ ಇದ್ವಿ. ಆ ಮಗುವಿನೊಂದಿಗೆ ನಾವು ಇನ್ನೂ ಚಿಕ್ಕ ಮಕ್ಕಳಾಗ್ತಾ ಇದ್ವಿ. ಮನೆಯಲ್ಲಿ ಪೇಟೆಗೆ ಹೋಗಿ ಏನಾದರೂ ತೆಗೆದುಕೊಂಡು ಬರಲು ಹೇಳಿದರೆ ಕೈಯಲ್ಲಿ ಒಂದು ಚೀಲವನ್ನು ಹಿಡಿದುಕೊಂಡು ಓಡ್ಕೊಂಡು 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 ಹೋಗ್ತಾ ಇದ್ವಿ. ಅಲ್ಲಿ ಸಿಗುವಂತಹ ಒಂದು ಪೈಸೆ, ಎರಡು ಪೈಸೆಗೆ ಐಸ್ ಕ್ರೀಮ್ಗಳನ್ನು, ಚಾಕ್ಲೇಟ್ಗಳನ್ನು, ಬಿಸ್ಕೆಟ್ಗಳನ್ನು ಪಡೆದುಕೊಂಡು ತಿಂದು ಮನೆಗೆ ಬರ್ತಾ ಇದ್ವಿ ಅಲ್ವೇ?
ಮರಕೋತಿ ಆಟ. ಮಿತ್ರರೊಂದಿಗೆ ಎಲ್ಲಾದರೂ ಹೊರಗಡೆ ಹೋದರೆ ಗಿಡವನ್ನು ಕಂಡ್ರೆ ಮೊದಲು ಗಿಡ ಹತ್ತಿ ಕೂತ್ಕೊಳ್ತಾ ಇದ್ವಿ. ಮಂಗನ ರೀತಿಯಲ್ಲಿ ಗಿಡದಿಂದ ಜಿಗಿತಾ ಇದ್ವಿ. ಸೈಕಲ್ಲು ಕಂಡೊಡನೆ ಎಲ್ಲವನ್ನ ಬಿಟ್ಟು ಸೈಕಲ್ ಓಡಿಸಲು ಓಡಿ ಬರ್ತಾ ಇದ್ವಿ. ದೊಡ್ಡವರು ಹಾಸಿಗೆಯನ್ನೆಲ್ಲ ನೀಟಾಗಿ ಒಂದೆಡೆ ಎತ್ತಿ ಇಡ್ತಾ ಇದ್ರು. ಆ ಹಾಸಿಗೆಗಳ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇದ್ವಿ. ಅವುಗಳನ್ನು ಕೆಳಗಡೆ ಬೀಳಿಸ್ತಾ ಇದ್ವಿ. ಹಿರಿಯರಿಂದ, ಅಪ್ಪ ಅಮ್ಮನಿಂದ ಒದೆಯನ್ನು ತಿಂತಾ ಇದ್ವಿ. ಆ ಒದೆ ತಿನ್ನುವಲ್ಲಿಯೂ ಕೂಡ ಆನಂದವಿತ್ತು. ಮನೆಯಲ್ಲಿರುವಂತಹ ಸಣ್ಣ ತಮ್ಮ ತಂಗಿಯೊಂದಿಗೆ ಆಟ ಮಾಡ್ತಾ ಇದ್ವಿ. ಆ ಮಗುವಿಗೆ ತೋರಿಸುವ ಪ್ರೀತಿಯನ್ನ ನಮಗೂ ತೋರಿಸಿ ಅಂತ ಹಠ ಮಾಡ್ತಾ ಇದ್ವಿ. ನೆಲದ ಮೇಲೆ ಬಿದ್ದು ಹೊರಳಾಡ್ತಾ ಇದ್ವಿ. ಕೆಲವೇ ಕೆಲವು ಜನರ ಮನೆಯಲ್ಲಿ ಟಿ ವಿಗಳಿದ್ವು. ಆ ಟಿ ವಿಗಳನ್ನು ಮೂಲೆಯಲ್ಲಿ ಕುಳಿತು ಅಡ್ಡ ಮಲ್ಕೊಂಡು, ಉದ್ದ ಮಲ್ಕೊಂಡು, ಹಚ್ಕೊಂಡು ಯಾವುದ್ಯಾವುದೋ ರೀತಿಯಲ್ಲಿ ಆ ಟಿ ವಿಯನ್ನು ನೋಡ್ತಾ ಇದ್ವಿ. ಟಿ ವಿ ನೋಡುವಾಗ ಎಲ್ಲ ಲೈಟ್ಗಳನ್ನು ಆಫ್ ಮಾಡ್ತಾ ಇದ್ವಿ. ಹಾಸಿಗೆಯಲ್ಲಿಯೇ ಊಟ ಮಾಡ್ತಾ ಊಟ ಮಾಡ್ತಾ ಟಿ ವಿ ನೋಡ್ತಾ ಇದ್ವಿ. ಹಿರಿಯರೊಂದಿಗೆ ಪಕ್ಕದಲ್ಲಿ ಕುಳಿತು ಟಿ ವಿ ನೋಡ್ತಾ ಇದ್ವಿ. ಆಕಾಶವನ್ನು ನೋಡ್ತಾ ಮಾಳಿಗೆಯ ಮೇಲೆ ಮಲಗ್ತಾ ಇದ್ವಿ. ಆ ಸುಂದರ ನಕ್ಷತ್ರಗಳನ್ನು ಆನಂದಿಸ್ತಾ ಇದ್ವಿ. ಎಲ್ಲಾದರೂ ಊರಿಗೆ ಹೊರಡಬೇಕೆಂದರೆ ಅತ್ಯಂತ ಸಂತೋಷವಾಗಿ ಹೊರಡ್ತಾ ಇದ್ವಿ. ಆ ಪ್ರವಾಸ, ಆ ಪ್ರಯಾಣ ಎಷ್ಟೇ ಕಷ್ಟದಾಯಕವಾಗಿದ್ದರೂ ಅದನ್ನು ಆನಂದಿಸ್ತಾ ಇದ್ವಿ ಅಲ್ಲವೇ? ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಅಪ್ಪ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದಾಗ ಅದು ಯಾವ ರೀತಿಯಾಗಿ ಓಡಿ ಅವರನ್ನು ಹೋಗಿ ತಪ್ಕೊಳ್ತಾ ಇದ್ವಿ. ಅವರು ನಮಗಾಗಿ ತಂದಿರುವಂತಹ ತಿಂಡಿ ತಿನಿಸುಗಳ ಬ್ಯಾಗನ್ನು ಎತ್ಕೊಂಡು ಓಡ್ಕೊಂಡು ಬರ್ತಾ ಇದ್ವಿ, ಇನ್ನೊಬ್ಬರ ಕೈಗೆ ಸಿಗದ ಹಾಗೆ. ಈ ಎಲ್ಲ ಬಾಲ್ಯದ ನೆನಪುಗಳನ್ನು ಒಂದು ಸಾರಿ ಮಾಡಿಕೊಂಡ್ರೆ ಯಾಕಾದರೂ ನಾವು ದೊಡ್ಡವರಾದೆವು ಅಂತ ಅನಿಸುತ್ತೆ. ಚಿಕ್ಕವರಾಗಿದ್ದಾಗಲೇ ನಮಗೆ ಎಲ್ಲರೂ ಪ್ರೀತಿ ಮಾಡ್ತಾಯಿದ್ರು. ಬೆಳೆದಂತೆಲ್ಲ ನಾವು ಎಲ್ಲರಿಗೂ ಬೇಸರವಾಗ್ತಾ ಇದ್ದೇವೆ ಅನಿಸುತ್ತೆ, ಕಷ್ಟ ಕೊಡ್ತಾ ಇದ್ದೀವಿ ಅನಿಸುತ್ತೆ.
ಈ ಎಲ್ಲ ಜೀವನದ ಜಂಜಾಟಗಳ ಮಧ್ಯೆ ನಮಗೆ ಗೊತ್ತೇ ಆಗಲಿಲ್ಲ, ನಾವು ಬೆಳೆದು ದೊಡ್ಡವರಾದ್ವಿ. ನಾವು ಕೂಡ ಅಪ್ಪ ಆಗಿದ್ದೀವಿ, ಅಮ್ಮ ಆಗಿದ್ದೀವಿ. ಮಕ್ಕಳು ಅದೇ ರೀತಿಯಾಗಿ ನಾವು ಹೇಗೆ ಓಡ್ಕೊಂಡು ಬರ್ತಾ ಇದ್ವೋ ಅದೇ ರೀತಿಯಾಗಿ ಇವತ್ತು ನಮ್ಮ ಮಕ್ಕಳು ಮೊಮ್ಮಕ್ಕಳು ನಾವು ಮನೆಗೆ ಬಂದಿದ ತಕ್ಷಣ ಓಡ್ಕೊಂಡು ಬರ್ತಾರೆ. ಅದೇ ಪ್ರೀತಿ, ಅದೇ ವಿಶ್ವಾಸ, ಅದೇ ನಗು, ಅದೇ ಆನಂದ. ಜೀವನ ಅದೇ ಇರೋದು. ಆದರೆ ಕಾಲ ಮುಂದೆ ಹೋಗಿಬಿಟ್ಟಿದೆ. ಆ ನೆನಪುಗಳನ್ನು, ಆ ಕಾಲವನ್ನು ಹಿಂದೆ ಹೋಗಿ ನೋಡಿಕೊಳ್ಳುವಷ್ಟು ಕೂಡ ನಮ್ಮಲ್ಲಿ ಸಮಯವೇ ಇಲ್ಲ. ಈ ದಿನಗಳನ್ನು ನೆನೆಸಿಕೊಂಡರೆ ಆ ದಿನಗಳು ಅದೆಷ್ಟು ಸಂತೋಷವಾಗಿದ್ದವು, ಅದೆಷ್ಟು ಆನಂದಮಯವಾಗಿತ್ತು. ಎಲ್ಲರೊಂದಿಗೂ ಬೆರೆತು ನಡೀತಾ ಇದ್ವಿ. ಇಂದು ಮೊಬೈಲ್ ಯುಗ. ಮೊಬೈಲ್ ಸಿಕ್ಕರೆ ಸಾಕು, ಮನೆಯಿಂದ ಅಲ್ಲ ಕೋಣೆಯಿಂದಲೇ ಹೊರಗಡೆನೇ ಬರೋದಿಲ್ಲ. ಇಂತಹ ಅದೆಷ್ಟೋ ದಿನಗಳನ್ನು ಒಂದು ಜೈಲಲ್ಲಿ ಕಳೆದಿರೋ ಹಾಗೆ ಕಳೆದು ಬಿಟ್ಟಿದ್ದೇವೆ. ಬನ್ನಿ ಬಂಧುಗಳೇ, ಹೊರಗಡೆ ಮತ್ತೊಮ್ಮೆ ಪಾರ್ಕಿಗೆ ಹೋಗೋಣ, ಮಿತ್ರರೊಂದಿಗೆ ಸೇರಿ ಆಟವನ್ನು ಆಡೋಣ, ಬಾಲ್ಯದ ನೆನಪುಗಳನ್ನು ಮತ್ತೊಮ್ಮೆ ಪಡೆದುಕೊಳ್ಳೋಣ, ಅನುಭವಿಸೋಣ. ಮತ್ತೆ ಈ ದಿನಗಳು ಮರಳಿ ಬರುವುದೇ ಇಲ್ಲ. ಕನಿಷ್ಠ ಪಕ್ಷ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಹೊರಗಡೆ ಸುತ್ತಾಡಿ ಬರೋಣ, ಆನಂದಿಸೋಣ ಈ ಜೀವನವನ್ನು. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಮತ್ತು ಪ್ರತಿನಿತ್ಯ ಇಂತಹ ಸಂದೇಶಗಳನ್ನು ಪಡೆಯಲು ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ರತಿಯೊಬ್ಬರಿಗೂ ತಲುಪುವ ಹಾಗೆ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.